ಯಾಕಣ್ಣ ಮನಸ್ಸು ಬೇಜಾರ್ ಮಾಡ್ತೀನಿ ಅಂದ್ಯಲ್ಲ?
ಯಾಕಂದ್ ಬಿಡ್ಲಿ ತಮ್ಮ, ಅವನವನು ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಎಲ್ಲ ಕನ್ನಡ, ಆಮೇಲೆ ಕಡೆಗೆ ಭಾರತ ದೇಶನ ಹುಡುಕಿ ಹುಡುಕಿ ಸಾಕೈತಿ. ಹೆಣ್ಣ ಹೆಣ್ಣ ಸಿಗಾಕತ್ತಲ್ಲ ತಮ್ಮ.
ಯಾಕಣ್ಣ? ಒಬ್ಬ ಸ್ವಾಮಿ ದರ್ಬಾರ್ ಅಲ್ಲಿ ಚಲೋ ಮಾಡ್ತಾರ ಅವ್ರ.
ಯಾವ ಸ್ವಾಮಿಯರ್ ತಮ್ಮ, ಎಲ್ಲಿ?
ಅಲ್ಲಿ ಹಾಲು ಮಾಡ್ತಾ ಕೂತ ಸ್ವಾಮಿ ಅವ್ರು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಯಾಕ ದೇವ್ರ ಕಂಡಂಗ ಕಾಣ್ತಿ ತಮ್ಮ, ನೋಡೋಣ ನಡಿ, ಅದು ಒಂದ್ ಪ್ರಯತ್ನ ಮಾಡೋಣ ಬಾ.
ಬಾರಣ್ಣ.
ನಮಸ್ಕಾರ ಸರ್ ಸ್ವಾಮಿಯರಿಗೆ.
ಏನ್ಪ ತಮ್ಮ, ಯಾರನ್ ಕರ್ಕೊಂಬಂದಿ?
ಯಾ ಮಣ್ಣ ಕರ್ಕೊಂಡು.
ನಮಸ್ಕಾರ ಸ್ವಾಮಿರೇ.
ಹೇಳಪ್ಪ, ನಿಂದೇನಪ್ಪ?
ಏನದು ಸ್ವಾಮಿರೇ, ಮೊನ್ನೆಗ ಪ್ರಶಾಂತ ಅನ್ನೋ ಹುಡುಗಂದು ಬಂದು ನಿಮ್ ತಾಲ್ ಬಂದ್ ಹೋಗಿ ಮ್ಯಾಕ ಮದುವೆ ಆಗೈತಿ ಅಂತಂದ್ ಹೇಳಿದ್ರಲ್ರಿ, ಅದ ಏ- ಏನ್ ನಂದ್ ಏನ್ ಗೊತ್ತಿಲ್ತ ಅಲ್ರಿ ನಮ್ಗೆ ಸ್ವಾಮಿರೇ.
ಈಗ ನಾನು ಹತ್ತು ಹದಿನೈದು ವರ್ಷ ಆತಪ್ಪ ಹೆಣ್ಣು ಹುಡ್ಕಕ್ ಹಚ್ಚಿ, ನನಗೆ ಹೆಣ್ಣು ಸಿಗಕ್ವಲ್ವ. ತಣಿಂಗಪ್ಪನ ಗುಡಿ ಕಟ್ಟಿಗೆ ಬಂದಾನಿ, ಸ್ವಾಮಿ ಆಗೇನಿ ಈ ಹಾಲ್ ಮರದ ಅಡಿಗೆ.
ಆ ಅಯ್ಯೋ ಶಿವನೇ, ನಿಮ್ಗೆ ಏನ್ ಸಿಕ್ಕಲ್ಲ ಸ್ವಾಮಿರೇ?
ಅಲ್ಲಪ್ಪ, ತಪಸ್ ಎದಕ ಬಂದಿರೋದು? ನಿನಗೆ ಒಂದು ಕಾವಿ ಬಟ್ಟಿ ಕೊಡ್ತಾನಿ, ನನ್ನ ಶಿಷ್ಯ ಆಗಿ ಅಲ್ಲಿ ಆ ಕಡೆ ಕುತ್ಕೊಳಪ್ಪ.
ಸ್ವಾಮಿರೇ, ನೀವು ಬೇಡ, ನಿಮ್ಮ ಕಾವಿ ಬಟ್ಟೆನೂ ಬೇಡ, ನಿಮ್ಮ ಸನ್ಯಾಸ ತತ್ವನೂ ಬೇಡ. ನಾನು ಇನ್ನೂ ಒಂದು ವರ್ಷಕ್ಕಾಗಲಿ ಹೆಣ್ಣು ಹುಡುಕಿ ಮದುವೆ ಆಗಿ ಅಡ್ಡಾಡ್ತೇನ್ರಿಪ್ಪ. ಯಪ್ಪ, ನಿಮಗೆ ನಮಸ್ಕಾರ ತಂದೆಗಳೇ.
ತಮ್ಮ, ನಾನ ಹತ್ತು ಹದಿನೈದು ವರ್ಷ ಆತಲ್ಲಿ ಹೆಣ್ಣು ಹುಡ್ಕಕ್ ಹಚ್ಚಿ, ಇವನು ಒಂದ್ ವರ್ಷದಾಗ ಹೆಣ್ಣು ತರ್ತಾನೆ ಅಂದಾನ, ನೋಡೋಣಲ್ಲಿ.
ಎಲ್ಲ ನನ್ನ ಪ್ರೇಕ್ಷಕರಿಗೆ ಕೇಳಿಕೊಳ್ಳುವುದೇನೆಂದರೆ, ಇದೇ ಫಸ್ಟ್ ಪ್ರಥಮ ಬಾರಿಗೆ ವಿಡಿಯೋ ಮಾಡ್ತಾ ಇರೋದು, ಲೈಕ್ ಮಾಡಿ, ಶೇರ್ ಮಾಡಿ ದಯವಿಟ್ಟು.